ಮೊನ್ನೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪಕ್ಷಿಕೆರೆಯಲ್ಲಿ ಕಾರ್ತಿಕ್ ಭಟ್ ಅವರು ತಮ್ಮ ಹೆಂಡತಿ ಪ್ರಿಯಾಂಕಾ ಮತ್ತು ಮಗ ಅವ್ರಿಗೆ ಸಾಯಿಸಿ ರೈಲ್ವೆ ಟ್ರ್ಯಾಕ್ ಮೇಲೆ ಸೂಸೈಡ್ ಮಾಡಿದ್ದಾರೆ. ನಂತರ ನಾವು ಅದು ರೈಲ್ವೆ ಟ್ರ್ಯಾಕ್ ಇದು ಸೂಸೈಡ್ ಆಧಾರ ಮೇಲೆ ನಾವು ಈ ಒಂದು UDR case ದಾಖಲು ಮಾಡಿದ್ದೀವಿ. ಜಾಗದ ಪರಿಶೀಲನೆ ಮಾಡಿದ ನಂತರ ನಮಗೆ ಗೊತ್ತಾಯಿತು ದಟ್ ಮನೆಯಲ್ಲಿ ಪ್ರಿಯಾಂಕಾ ಮತ್ತು ಅವ್ರದ್ದು ಮಗಂದು ಕೂಡ ಅವರು ಸಾಯಿಸಿದ್ದಾರೆ. ಇಮಿಡಿಯೇಟ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಪ್ರಿಯಾಂಕಾದು ತಾಯಿ ಮತ್ತು ತಂದೆ ಕೂಡ ಆ ಜಾಗಕ್ಕೆ ಬಂದರು. ನಂತರ ಒಂದು ಡೆತ್ ನೋಟ್ ಅಲ್ಲಿ ಸಿಕ್ಕಿದ್ದು. ಡೆತ್ ನೋಟಲ್ಲಿ ಮೃತ ಕಾರ್ತಿಕ್ ಅವರು ತಮ್ಮ ಸ್ವಂತ ತಂದೆ ತಾಯಿ ಮತ್ತು ಅಕ್ಕನ ಮೇಲೆ ಆಪಾದನೆ ಮಾಡಿದರು. ನಂತರ ಈ ಕೇಸನ್ನ ನಂತರ ಪ್ರಿಯಾಂಕಾ ಅವ್ರ ತಾಯಿ ಶ್ರೀಮತಿ ಸಾವಿತ್ರಿ ಅವರು ಒಂದು ನಮಗೆ ದೂರು ದಾಖಲು ಮಾಡಿದ್ದಾರೆ. ಆ ದೂರದು ಸಾರಾಂಶ ಏನಂದರೆ ದಟ್ 2018ರಲ್ಲಿ ಪ್ರಿಯಾಂಕಾದು ಮದುವೆಯನ್ನು ಕಾರ್ತಿಕ್ ಅವ್ರ ಜೊತೆಗೆ ಆಗಿತ್ತು. ಮದುವೆ ಆದ ನಂತರ ಆವಾಗ ಕಾರ್ತಿಕ್ ಇವರು ವಿದೇಶದಲ್ಲಿ ಕೆಲಸ ಮಾಡ್ತಾಯಿದ್ರು. ವಿದೇಶದಲ್ಲಿ ಕೆಲಸ ಮಾಡಿದ ನಂತರ ಮದುವೆ ನಂತರ ಇವರು ಮನೆಗೆ ಸೇರಿದ್ರು ಪಕ್ಷಿಕೆರೆಯಲ್ಲಿ. ಆವಾಗಿಂದ ಮನೆಯಲ್ಲಿ ಜಗಳ ಇತ್ತು. ಮುಖ್ಯವಾಗಿ ಆ ಜಾಗ, ಆ ಫ್ಲ್ಯಾಟ್ ಅವಳು ಶ್ಯಾಮಲಾದು ಮಗಳು ಕಣ್ಮಣಿ ಹೆಸರು ಮೇಲೆ, ಅವನ ಗಂಡನ ಹೆಸರು ಮೇಲೆ ಇತ್ತು, ಗುರುಪ್ರಸಾದ್ ಹೆಸರು ಮೇಲೆ. ಸೊ ನಂತರ ಏನಾಯಿತು, ಪ್ರತಿಯೊಂದು ಸನ್ನಿವೇಶದಲ್ಲಿ ಶ್ರೀಮತಿ ಶ್ಯಾಮಲಾ ಅವರು ತಮಗೆ ಮಗ ಕಾರ್ತಿಕ್ ಮತ್ತು ಸೊಸೆ ಇವರಿಗೆ ಕಟಾಕ್ಷ ಮಾಡ್ತಾಯಿದ್ರು ದಟ್ ಈ ಜಾಗ ನನ್ನ ಮಗಳದ್ದು ಗಂಡಂದು ಇದೆ ಮತ್ತು ನೀವೆಲ್ಲ ಇದರಲ್ಲಿ ಅವ್ರದ್ದು ಜಾಗ ಮೇಲೆ ವಾಸ ಮಾಡ್ತಾಯಿದ್ದೀರಾ, ನೀವು ಅದು ಲೋನ್ ತಿರ್ಗಿಸ್ಬೇಕು, ಈ ಜಾಗ ನಾವು ಖರೀದಿ ಮಾಡಬೇಕು, ನೀವು ಬೇರೆ ಕಡೆ ಮನೆ ಮಾಡಬೇಕು, ನೀವು ನಮಗೆ ಇದು ಫೈನಾನ್ಷಿಯಲಿ ಹೆಲ್ಪ್ ಮಾಡಬೇಕು. ಆ ರೀತಿ ತುಂಬ ಒಂದು ಮನೆಯಲ್ಲಿ 2-3 ವರ್ಷ ನಡೆದಿತ್ತು. ನಂತರ ಪ್ರತಿಯೊಂದು ಸಣ್ಣ ಸಣ್ಣ ಇನ್ಸಿಡೆಂಟ್ಗೆ ಅವ್ರಿಗೆ ಪ್ರಿಯಾಂಕಾ ಸ್ಪೆಷಲಿ ಮತ್ತು ಕಾರ್ತಿಕ್ಗೆ ಅವರು ತೊಂದರೆ ಕೊಡ್ತಾಯಿದ್ರು. ಮತ್ತು ಮನೆಯಲ್ಲಿ ಕಂಪ್ಲೇಂಟ್ ಪ್ರಕಾರ ಶ್ಯಾಮಲಾ ಮತ್ತು ಶ್ಯಾಮಲಾದ ಮಗಳು ಕಣ್ಮಣಿ ಹೇಳಿದ ಪ್ರಕಾರ ಕೆಲಸ ಆಗಬೇಕು ಮತ್ತು ಬೇರೆ ಯಾರ್ದು ಏನು ಮಾತನಾಡಿಯಂಗಿಲ್ಲ, ಆ ರೀತಿ ತುಂಬ ಒಂದು ಕಿರಿಕಿರಿ ಇತ್ತು. ನಂತರ 2 ವರ್ಷದಿಂದ ಕಂಪ್ಲೇಂಟ್ ಪ್ರಕಾರ ಇವರು ಅಡುಗೆ ಸೆಪ್ರೇಟ್ ಮಾಡಿದ್ದಾರೆ ಮತ್ತು ಮನೆಯಲ್ಲಿ ಆದರೆ ಜಗಳ ತುಂಬ ಇತ್ತು. ಇದೇ ಈ ಜಗಳ ಮುಂದಿನ ಕೂಡ ಕಂಟಿನ್ಯೂ ಆಯಿತು ಮತ್ತು ತಂದೆ ತಾಯಿ ಮತ್ತು ಸಿಸ್ಟಮಲ್ಲಿ ಮಧ್ಯದಲ್ಲಿ ಯಾವುದು ಮಾತುಕತೆ ಇರಲಿಲ್ಲ. ಮತ್ತು ಇದು ಡೇ ಬೈ ಡೇ ಇದು ಹೆಚ್ಚು ಆಯಿತು. ಕಂಪ್ಲೇಂಟ್ ಪ್ರಕಾರ ಅವ್ರ ತಾಯಿಯನ್ನು ಹೇಳಿದರು ದಟ್ ಅದರಿಂದ ಕಾರ್ತಿಕ್ಗೆ ತುಂಬ ಒಂದು ಮಾನಸಿಕವಾಗಿ ಒತ್ತಾಯಿತು ಮತ್ತು ಅವರು ತುಂಬ ಟೆನ್ಷನಲ್ಲಿ ಇರ್ತಾಯಿತ್ತು. ಅದರಿಂದ ಮೊನ್ನೆ ಈ ಸ್ಟೆಪ್ಪನ್ನು ತಗೊಂಡಿದ್ದಾರೆ. ಸೊ ನಮ್ಮ ಮಗಳು ಪ್ರಿಯಾಂಕಾಗೆ ಮತ್ತು ಸಾಯಿಸಿ ಅವನು ಸ್ವತಃ ಸೂಸೈಡ್ ಮಾಡಿದ್ದಾನೆ. ಇದರದ್ದು ಮುಖ್ಯ ಕಾರಣ ಪ್ರಿಯಾಂಕಾದು ಅತ್ತೆ ಶ್ಯಾಮಲಾ ಮತ್ತು ನಾದಿನಿ ಕಣ್ಮಣಿ ಅವಳು. ಸೊ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಆದ ನಂತರ ಈ ಕಂಪ್ಲೇಂಟ್ ಆಧಾರ ಮೇಲೆ ನಾವು ಮುಲ್ಕಿಯಲ್ಲಿ ಸೆಕ್ಷನ್ 108 BNS ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ. ಕೇಸ್ ಆದ ನಂತರ ತನಿಖೆ ಮಾಡಿದ್ದೀವಿ. ಮೊನ್ನೆ ಮೃತ ಕಾರ್ತಿಕ್ ಅವರು ತಾಯಿ ಮತ್ತು ಅಕ್ಕನಿಗೆ ವಿಚಾರಣೆ ಮಾಡುವಾಗ ಅವರು ಸ್ಪಷ್ಟವಾಗಿ ನಮಗೆ ಉತ್ತರ ಕೊಡಲಿಲ್ಲ ಮತ್ತು ಬಹಳಷ್ಟು ಸುತ್ತಮುತ್ತಲಿಂದ ವೆರಿಫೈ ಮಾಡಿದ ನಂತರ ಅವ್ರದ್ದು ಪಾತ್ರ ಸ್ವಲ್ಪ ಖಚಿತ ಆಯಿತು. ಅದಕ್ಕಾಗಿ ಮೊನ್ನೆ ಅವರಿಬ್ಬರಿಗೆ ನಾವೀಗ ದಸ್ತಗಿರಿ ಮಾಡಿ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ದೀವಿ.
ಸರಿ.